ಕೇಳುಗರೆ ನಮಸ್ಕಾರ. ಮಹಿಳೆಯರಲ್ಲಿ ಬೌದ್ಧಿಕ, ರಾಜಕೀಯ, ಸಾಮಾಜಿಕ ಮತ್ತು ಆರ್ಥಿಕ ಬಲವನ್ನು ಹೆಚ್ಚಿಸುವುದು ಇಂದಿನ ದಿನಮಾನದಲ್ಲಿ ಅತ್ಯಂತ ಅಗತ್ಯ. ಅದನ್ನು ಹೇಗೆ ಸಾಧಿಸುವುದು ಎನ್ನುವ ಕುರಿತು ನಮ್ಮ ಜೊತೆ ಮಾತನಾಡುವುದಕ್ಕೆ ಬಂದಿದ್ದಾರೆ ಸಾಮಾಜಿಕ ಸೇವೆಯ ರಂಗದಲ್ಲಿ ಚಿರಪರಿಚಿತ ಹೆಸರಾಗಿರುವ ವಿಜಯಲಕ್ಷ್ಮೀ ಪ್ರಸಾದ್ ರೈ ಕಲ್ಲಿಮಾರ್, ಬಹುಮುಖಿ ರಂಗದ ಸಾಧಕಿ, ಪ್ರತಿಭಾನ್ವಿತ ಸಾಹಿತಿ, ಸಂಶೋಧಕಿ, ತುಳು ಸಂಸ್ಕೃತಿ ಪ್ರೇಮಿ ಇಂದು ನಮ್ಮ ಜೊತೆಗಿದ್ದಾರೆ. ಮೇಡಮ್, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ.
ಮೇಡಮ್, ಈಗ ಮಹಿಳಾ ಸಬಲೀಕರಣ ಅನ್ನುವಂಥದ್ದು ಇತ್ತೀಚಿನ ದಿನಮಾನದಲ್ಲಿ ನಾವು ಕೇಳ್ತಾ ಇರುವಂತಹ ಮಾತು. ಹಾಗಾದ್ರೆ ಮಹಿಳಾ ಸಬಲೀಕರಣ ಅಂದ್ರೆ ಏನು, ಹೇಗಾಗಬೇಕದು?
ಸಬಲೀಕರಣ ಎಂದರೆ ಶಕ್ತತೆ. ಮಹಿಳೆಯರಲ್ಲಿ ಆತ್ಮವಿಶ್ವಾಸ, ಧೈರ್ಯ, ಛಲವನ್ನು ತುಂಬಿಸಿ ಸಮಾಜದಲ್ಲಿ ಉತ್ತಮ ರೀತಿಯಲ್ಲಿ ಜೀವನ ಸಾಗಿಸುವಂತೆ ಪ್ರೇರೇಪಿಸುವುದು. ಈ ಸಬಲೀಕರಣವನ್ನು ನಾವು ಹಲವಾರು ರೀತಿಯಲ್ಲಿ ವ್ಯಾಖ್ಯಾನಿಸಬಹುದು. ಮಹಿಳೆಯರಲ್ಲಿ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ರಾಜಕೀಯ, ಮಾನಸಿಕ ಬಲವನ್ನು ಹೆಚ್ಚಿಸುವುದು ಎನ್ನುವ ಅರ್ಥವನ್ನೂ ಕೊಡಬಹುದು. ಮಹಿಳೆಯರ ದೃಷ್ಟಿಕೋನವನ್ನು ಒಪ್ಪಿಕೊಳ್ಳುವುದು, ಶಿಕ್ಷಣ, ಸಾಕ್ಷರತೆ, ಸಮಾಜದಲ್ಲಿ ಸಮಾನ ಸ್ಥಾನಮಾನ, ಉತ್ತಮ ಜೀವನೋಪಾಯ, ತರಬೇತಿಗಳ ಮೂಲಕ ಸ್ವಾವಲಂಬಿ ಬದುಕು ಕಟ್ಟಿಕೊಳ್ಳಲು ನೆರವಾಗುವುದು.
ಹೌದು.
ಆದರೆ ನನ್ನ ದೃಷ್ಟಿಯಲ್ಲಿ ಎಲ್ಲಕ್ಕಿಂತ ಮುಖ್ಯವಾಗಿ ಮಾನಸಿಕ ಸಬಲತೆ ಹೆಣ್ಣಿಗೆ ಅತೀ ಅಗತ್ಯ.
ಹಾಗಾದ್ರೆ ಈ ಮಾನಸಿಕ ಸಬಲತೆ ಅಗತ್ಯವಾಗಿ ಬೇಕೇ ಬೇಕು, ಇಲ್ಲವಾದಲ್ಲಿ ಸಬಲೀಕರಣ ಸಾಧ್ಯವಿಲ್ಲ ಅಂತ ಹೇಳ್ತೀರಿ. ನಿಜವಾದ ಸಬಲೀಕರಣ ಯಾವುದು ಆಗಬಲ್ಲದು ಮೇಡಮ್? ಹಾಗಾದ್ರೆ
ನಿಜವಾದ ಸಬಲೀಕರಣ ಅಂದರೆ ಸ್ವಯಂ ನಿರ್ಧಾರವನ್ನು ತೆಗೆದುಕೊಳ್ಳುವ ಸಾಮರ್ಥ್ಯ ಬೆಳೆಸಿಕೊಳ್ಳುವುದು ಒಬ್ಬ ಹೆಣ್ಣಾದವಳು.
ಹ್ಮ್ ಹ್ಮ್
ಅಂದರೆ ತನಗೇನು ಬೇಕು, ತನಗೆ ಹಿತವಾದುದು, ಪ್ರಯೋಜನಕಾರಿಯಾದುದು ಯಾವುದೆಂದು ಅವಳೇ ತೀರ್ಮಾನಿಸುವ, ಆಯ್ಕೆ ಮಾಡುವ ಪರಿಸರ.
ಹ್ಮ್ ಹ್ಮ್
ಪ್ರಶ್ನಿಸುವ ಮನೋಭಾವವನ್ನು ಬೆಳೆಸಿಕೊಳ್ಳುವುದು.
ಹೌದು.
ಶ್ರೀದೇಹಿ ಆದರೆ ಸಾಲದು, ಸ್ತ್ರೀವಾದಿ ಚಿಂತನೆಗಳನ್ನು ಬೆಳೆಸಿಕೊಳ್ಳಬೇಕು. ತನ್ನ ಬದುಕಿಗೆ, ಅನುಭವಕ್ಕೆ, ಘನತೆಗೆ, ಸಂವೇದನೆಗೆ ಅದರದ್ದೇ ಆದ ಬೆಲೆ ಇದೆ ಎಂಬ ವಿಶ್ವಾಸವನ್ನು ಬೆಳೆಸಿಕೊಳ್ಳುವುದು.
ಹ್ಮ್ ಹ್ಮ್
ಬೇರೆಯವರು ಕುಣಿಸುವ ಗೊಂಬೆಯಂತಾಗದೆ, ಹೌದಾ ಬಸವ ಹೌದಾ, ಅಲ್ಲ ಬಸವ ಅಲ್ಲ ಅನ್ನುವಂತಾಗದೆ, ತನಗೆ ಬೇಡವಾದದ್ದನ್ನು ಬೇಡ ಎನ್ನುವ, ಸರಿಯಾದುದನ್ನು ಸರಿ ಎಂದು ಹೇಳುವ ಅಭ್ಯಾಸ ಬೆಳೆಸಿಕೊಳ್ಳುವುದು.
ಹ್ಮ್ ಹೌದು. ಹ್ಮ್ ಹ್ಮ್
ಪುರುಷ ಮಹಿಳೆ ಇಬ್ಬರೂ ಸ್ಪರ್ಧಿಗಳಲ್ಲ, ಸಹಭಾಗಿಗಳು ಎಂದು ಒಪ್ಪಿಕೊಂಡಾಗ, ಪುರುಷ ಪ್ರಧಾನ ಮೌಲ್ಯಗಳ ಖಂಡನೆಯ ಉದ್ದೇಶವೇ ಹೊರತು ಪುರುಷರ ಖಂಡನೆಯಲ್ಲ ಎಂಬ ತಿಳುವಳಿಕೆ ಇಬ್ಬರಲ್ಲೂ ಇದ್ದಾಗ ನಿಜವಾದ ಸಬಲೀಕರಣ ಸಾಧ್ಯವಾಗಬಹುದು.
ಹ್ಮ್ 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 ಹಾಗಾದ್ರೆ ಈ ಹೆಣ್ಣು ಸಮಾಜದಲ್ಲಿ ತನ್ನನ್ನು ತಾನು ಗುರುತಿಸಿಕೊಳ್ಳುವುದಕ್ಕೆ ಸಮಾಜಮುಖಿಯಾಗಿ ಹೇಗೆ ಕೆಲಸಗಳನ್ನ ಮಾಡ್ತಾ ಹೋಗ್ಬೋದು ಅಂತ ಹೇಳ್ತೀರಿ?
ಸಮಾಜಮುಖಿ ಕೆಲಸಗಳ ಮೂಲಕ ಹೆಣ್ಣು ತನ್ನನ್ನು ತಾನು ಗುರುತಿಸಿಕೊಳ್ಳುವುದಕ್ಕಿಂತ ಹೆಚ್ಚಾಗಿ ಸಮಾಜವೇ ಅವಳನ್ನು ಗುರುತಿಸುತ್ತದೆ.
ಹ್ಮ್ ಅದು ಹೇಗೆ?
ಉದಾಹರಣೆಗೆ, ಒಂದು ಸಂಘಟನೆಯಲ್ಲಿ, ಯಾವುದೇ ಸಂಸ್ಥೆಯಲ್ಲಿ ಇರುವಂಥ ಮಹಿಳೆ ನಾಯಕತ್ವ ವಹಿಸಿಕೊಂಡು ತನ್ನ ಇತರ ಸದಸ್ಯರೆಲ್ಲರನ್ನೂ ಒಗ್ಗೂಡಿಸಿಕೊಂಡು ಅವರೆಲ್ಲರ ಸಹಕಾರದಿಂದ ಸಮಾಜಮುಖಿ ಯೋಜನೆಗಳನ್ನು ಹಮ್ಮಿಕೊಂಡಾಗ ಉದಾಹರಣೆಗೆ ಅಂತಾರಾಷ್ಟ್ರೀಯ ಸೇವಾ ಸಂಸ್ಥೆಗಳಾದ ಲಯನ್ಸ್ ಸಂಸ್ಥೆ, ರೋಟರಿ ಸಂಸ್ಥೆ, JC ಸಂಸ್ಥೆ ಹಾಗೂ ಸ್ಥಳೀಯ ಸರ್ಕಾರಿ ಅಥವಾ ಸರ್ಕಾರೇತರ ಮಹಿಳಾ ಸ್ವಸಹಾಯ ಸಂಘಗಳು, ಮಹಿಳಾ ಮಂಡಳಿಗಳು, ಮಹಿಳಾ ಒಕ್ಕೂಟ, ಲೇಖಕಿಯರ ಸಂಘ, ಹಾಲು ಉತ್ಪಾದಕರ ಸಹಕಾರಿ ಸಂಘ, ಪ್ರತಿಯೊಂದು ಸಮುದಾಯದ ಸಂಘ ಸಂಸ್ಥೆಗಳು, ಹೀಗೆ ಹತ್ತು ಹಲವು ಅವಕಾಶಗಳು ಹೇರಳವಾಗಿವೆ.
ಹ್ಮ್ ಹ್ಮ್ ಹ್ಮ್. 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 ಹ್ಮ್.
ಇದರಲ್ಲಿ ಅವರ ಉತ್ತಮ ಕಾರ್ಯದಕ್ಷತೆಗೆ ಮಾನ್ಯತೆ ಸಿಕ್ಕೇ ಸಿಗುತ್ತದೆ.
ಹ್ಮ್ ಹ್ಮ್. ಹಾಗಾದರೆ ನಿಮ್ಮ ಸಮಾಜಮುಖಿ ಕಾರ್ಯಗಳಲ್ಲಿ ನಾನು ನಿಮ್ಮನ್ನು ಅರಿತಂತೆ ರುದ್ರಭೂಮಿ ನಿರ್ಮಾಣ ಅದೊಂದು ಅತ್ಯಂತ ಪ್ರಮುಖವಾದಂತಹ ನಿಮ್ಮ ಸಾಮಾಜಿಕ ಸೇವೆ. ಇದು ಹೇಗೆ ಸಾಧ್ಯ ಆಯಿತು ಮೇಡಮ್? ಅಂದರೆ ಒಂದು ಹೊಸ ಕಾನ್ಸೆಪ್ಟ್, ಯಾರೂ ಅದನ್ನು ಊಹಿಸಿಕೊಳ್ಳದೇ ಇರತಕ್ಕಂಥದ್ದು. ಸಾಮಾನ್ಯವಾಗಿ ಎಲ್ಲರೂ ಕೂಡ ಎಲ್ಲಿ ತಮಗೆ ಪ್ರಮುಖವಾದಂತಹ ವೇದಿಕೆ ಸಿಗ್ತದೆ ಅಲ್ಲಿ ತಮ್ಮನ್ನು ಗುರುತಿಸಲಿಕ್ಕೆ ಪ್ರಯತ್ನಿಸ್ತಾರೆ. ಆದರೆ ನೀವು ಎಲ್ಲೂ ಕಾಣದೇ ಇರತಕ್ಕಂತಹ ಒಂದು ರುದ್ರಭೂಮಿಯ ಅದರ ನಿರ್ಮಾಣದ ಕಡೆಗೆ ನಿಮ್ಮ ಒಲವನ್ನು ತೋರಿಸಿದ್ದೀರಿ. ಅದು ಹೇಗೆ ಸಾಧ್ಯ ಆಯಿತು ಮೇಡಮ್? ಹ್ಮ್.
2011ರಲ್ಲಿ ನಮ್ಮ ಲಯನ್ಸ್ ಜಿಲ್ಲೆ ಇದರ ಲಯನೆಸ್ ಸಂಯೋಜಕಿಯಾಗಿ ಆಯ್ಕೆಯಾದ ಸಮಯದಲ್ಲಿ ನಮ್ಮ ಕೊಣಾಜೆ ಪರಿಸರಕ್ಕೆ ಅತಿ ಅಗತ್ಯವಾಗಿ ಬೇಕಾದ ರುದ್ರಭೂಮಿಯ ನಿರ್ಮಾಣಕ್ಕೆ ನಮ್ಮ ಹಿರಿಯ ಲಯನ್ಸ್ ನಾಯಕರು ಹಾಗೂ ಸಮಿತಿಯವರೆಲ್ಲ ಸೇರಿ ಯೋಜನೆ ಹಾಕಿಕೊಂಡೆವು.
ಹ್ಮ್. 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 ಹ್ಮ್.
ಮಹಿಳೆಯರು ಎಲ್ಲ ಕ್ಷೇತ್ರಗಳನ್ನು ಪ್ರವೇಶಿಸಿ ಆಯಿತು, ಈಗ ಸ್ಮಶಾನಕ್ಕೂ ಕಾಲಿಟ್ಟರಲ್ಲ ಎಂಬ ಹಾಸ್ಯದ ಕೊಂಕಿನ ಜೊತೆಗೆ ಅಭಿಮಾನದ ಮಾತುಗಳಿಗೂ ಕಿವಿಯಾಗಬೇಕಾಯಿತು.
ಹ್ಮ್. ಹ್ಮ್. ಓಹೋ!
18 ಲಕ್ಷ ರೂಗಳಷ್ಟು ಹಣ ನಮ್ಮ ಲಯನ್ಸ್ ಸದಸ್ಯರಿಂದಲೇ ಸಂಗ್ರಹವಾಯಿತು.
ಹ್ಮ್.
ಉಳಿದ 7 ಲಕ್ಷ ರೂಪಾಯಿಗಳು ಇತರ ಮೂಲಗಳಿಂದ ಹರಿದು ಬಂತು.
ಹ್ಮ್.
ಬರೀ 4.5 ತಿಂಗಳಲ್ಲಿ 25 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಲಯನ್ಸ್ ಮುಕ್ತಿಭೂಮಿ ಎಂಬ ಹೆಸರಿನಲ್ಲಿ ರುದ್ರಭೂಮಿಯ ಲೋಕಾರ್ಪಣೆಯಾಯಿತು.
ಹ್ಮ್.
ಇದು ಬರೀ ಸ್ಮಶಾನವಲ್ಲ, ನಮ್ಮೂರಿನ ದೇವಸ್ಥಾನ ಎಂದು ಈಗಲೂ ಭಾವುಕರಾಗಿ ಹೇಳುವವರು ಕೆಲವರಿದ್ದಾರೆ. ಅಂದರೆ ಅಲ್ಲಿ ಸ್ಮಶಾನವೊಂದರ ಅಗತ್ಯ ಅಷ್ಟಿತ್ತು.
ಹ್ಮ್.
ಇದು ಸಂಘಟನಾ ಶಕ್ತಿ, ನಾಯಕತ್ವದ ಶಕ್ತಿ, ಹೊಂದಾಣಿಕೆಯ ಗುಣ, ಸಹಕಾರಿ ಮನೋಭಾವದಿಂದ ಧೈರ್ಯ ಹಾಗೂ ಸರಿಯಾದ ನಿರ್ಧಾರದ ಶಕ್ತಿಯಿಂದ ಬಂದ ಕೊಡುಗೆ.
ಹ್ಮ್. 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 ಹ್ಮ್.
ಜನರಿಗೆ ಅಗತ್ಯವಾದ ಯೋಜನೆಗಳನ್ನು ಬೇಕಾದ ಸಮಯಕ್ಕೆ ಬೇಕಾದ ರೀತಿಯಲ್ಲಿ ಒದಗಿಸಿಕೊಟ್ಟಾಗ ಸಮಾಜ ನಮ್ಮನ್ನು ಗುರುತಿಸುವುದರ ಜೊತೆಗೆ ನಾವಿರುವ ಸಂಘ ಸಂಸ್ಥೆಗಳನ್ನು ಗುರುತಿಸುತ್ತದೆ.
ಹ್ಮ್. ಹೌದು, ಖಂಡಿತ.
ನಮ್ಮನ್ನು ಗುರುತಿಸುವುದರ ಒಟ್ಟಿಗೆ ನಮ್ಮ ಸಂಸ್ಥೆಗಳನ್ನು ಗುರುತಿಸುವಾಗ ಅದು ನಿಜವಾಗಿಯೂ ಒಂದು ಹೆಮ್ಮೆ, ಅಭಿಮಾನವನ್ನು ನಮ್ಮಲ್ಲಿ ತರ್ತದೆ.
ಹ್ಮ್ ಹ್ಮ್. ಈಗ ಇದಕ್ಕೆ ನಿಮ್ಮ ಮನೆಯಲ್ಲಿ ಸಪೋರ್ಟ್ ಹೇಗಿದೆ ಮೇಡಮ್? ಇದು ಮಾಡುವಾಗ ನಿಮ್ಮ ಮನೆಯವರು ಏನು ಹೇಳಿದ್ರು?
ಇಲ್ಲ, ಮನೆಯವರ ಒಂದು ಬೆಂಬಲ ಅತಿ ಮುಖ್ಯ. ನಾನು ಪ್ರತಿಯೊಂದು ಕಡೆಯಲ್ಲಿ ಹೇಳ್ತಾ ಇದ್ದೇನೆ, ಮಹಿಳೆಯರು ಮುಂದಕ್ಕೆ ಬರಬೇಕಾದ್ರೆ ಅಲ್ಲಿ ಪುರುಷರ ಒಂದು ಮೇಲ್ಮೈ ತೋರಿಸುವುದಲ್ಲ, ಆದರೆ ಕೌಟುಂಬಿಕ ಒಂದು ಬೆಂಬಲ ಎಲ್ಲ ಮಹಿಳೆಯರಿಗೆ ಬೇಕೇ ಬೇಕು.
ಹಾಂ ಹಾಂ. ಹ್ಮ್. ಹ್ಮ್. ಹೌದು.
ಹೊರಗೆ ಎಷ್ಟೇ ಗಟ್ಟಿಗಿತ್ತಿ ಮಹಿಳೆ ಕೂಡ ಮನೆಗೆ ಪ್ರವೇಶಿಸಿದ ನಂತರ ಅವಳಿಗೆ ಅಲ್ಲಿ ಸಮರ್ಪಕವಾದ ವಾತಾವರಣ ಇಲ್ಲವಾದರೆ ಅವಳ ಎಲ್ಲ ಒಂದು ಗೆಲ್ಮೆಗೆ ಅಲ್ಲಿ ಬೆಲೆ ಇಲ್ಲ, ಅವಳು ಮಾನಸಿಕವಾಗಿ ಕುಗ್ತಾಳೆ.
ಹ್ಮ್. ಹ್ಮ್. ಹೌದು ಹೌದು ಹೌದು.
ಹಾಗಾಗಿ ಕೌಟುಂಬಿಕ ಬೆಂಬಲ ದೇವರ ದಯದಿಂದ ನನಗೆ ಒಳ್ಳೆ ರೀತಿಯಲ್ಲಿ ಸಿಕ್ಕಿತ್ತು.
ಹ್ಮ್.
ನನ್ನ ಪತಿಯವರು ಇದರಲ್ಲಿ ಅವರು ದುಡಿದದ್ದು ಅವರೇ ಹೆಚ್ಚು.
<laughs> ಹಾಂ ಹಾಂ. ನಿಮ್ಮ ದಿನದ ತುಂಬ ಸಮಯವನ್ನು ನೀವು ಸಮಾಜಮುಖಿ ಕೆಲಸಗಳಲ್ಲಿ ತೊಡಗಿಸಿಕೊಳ್ತೀರಿ. ಹೌದು. ಈಗ ಅದರಲ್ಲಿ ನೀವು ಗುರುತಿಸಿಕೊಂಡಂತಹ ಬಗೆ ಹೇಗೆ ಹೇಳಿ?
ಅದಕ್ಕಾಗಿ ಸಮಾಜ ನನ್ನನ್ನು ತುಂಬ ಒಳ್ಳೆ ರೀತಿಯಲ್ಲಿ ಗುರುತಿಸಿಕೊಂಡಿತ್ತು. ಮುಖ್ಯವಾಗಿ ನನಗೆ ಸಮಾಜದಿಂದ ತುಂಬ ಪ್ರೀತಿ ಸಿಕ್ಕಿತು.
ಹ್ಮ್ ಹ್ಮ್.
ಅದು ನನಗೆ ಮುಖ್ಯವಾಗಿ ಬೇಕಾದದ್ದು.
ಹ್ಮ್.
ಹೆಸರಿಗೆ ಮಾತ್ರ ಮಾಡುವುದಲ್ಲ, ಅದೊಂದು ಯೋಜನೆ ಪರಿಪೂರ್ಣ ಒಂದು ಪ್ರಯೋಜನ ಜನರಿಗೆ, ಊರಿನ ಜನರಿಗೆ ತಂದುಕೊಟ್ಟಿತ್ತು. ಅದು ಒಂದು ತೃಪ್ತಿ.
ಹ್ಮ್. ಹ್ಮ್.
ಊರಿನ ಜನರ ಪ್ರೀತಿ ಅಭಿಮಾನ ನನಗೆ ತಂದುಕೊಟ್ಟಿತ್ತು, ಅದು ಇನ್ನೊಂದು ತೃಪ್ತಿ.
ಹ್ಮ್ ಹ್ಮ್.
ಮತ್ತು ಅದಕ್ಕಾಗಿ ಮಲೆನಾಡ ಮಾತೆ ರಾಜ್ಯ ಪ್ರಶಸ್ತಿ, ಅಬ್ಬಕ್ಕ TV ಪ್ರಶಸ್ತಿ, ಲಯನ್ಸ್ ಸಂಸ್ಥೆಯಿಂದ ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು, ಸ್ಥಳೀಯ ಸಂಘ ಸಂಸ್ಥೆಗಳಿಂದ ಗೌರವ, ಇವೆಲ್ಲವೂ ಸಿಕ್ಕಿತು ನಂತರ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಆದರೆ ನಮಗೆ ಆತ್ಮತೃಪ್ತಿ ಮತ್ತು ಜನರ ಪ್ರೀತಿ ಮುಖ್ಯವಾಗಿ ಬೇಕಿತ್ತು.
ಹೌದು. ಈಗ ಹೆಣ್ಣು ಮಾನಸಿಕವಾಗಿ ಸಬಲಳಾಗುವಂಥದ್ದು ಹೇಗೆ ಹಾಗಾದ್ರೆ?
ಬಹಳ ಸರಳವಾಗಿ ಹೇಳುವುದಾದರೆ ಮಹಿಳೆಯರಲ್ಲೂ ಆಲೋಚನೆಗಳು ಭಿನ್ನವಾಗಿರ್ತದೆ.
ಹ್ಮ್. ಹೌದು.
ಈಗ ವಿವಾಹಿತ ಸ್ತ್ರೀಯರಲ್ಲಿ ನಾವು ಕೆಲವು ಗುಂಪುಗಳನ್ನು ಮಾಡಬಹುದು. ಕೆಲವು ಗುಂಪಿನ ಮಹಿಳೆಯರಿಗೆ ಮನೆ, ಮನೆಗೆಲಸ, ಗಂಡ, ಮಕ್ಕಳು ಈ ವರ್ತುಲದೊಳಗೆ ಇದ್ದು ಗಂಡನ ಪ್ರೀತಿಯಲ್ಲಿ ಪ್ರಪಂಚವನ್ನೇ ಮರೆಯುವ ನೆಮ್ಮದಿ, ಇವಿಷ್ಟೇ ಬಾಳಿಗೆ ಸಾಕು ಎಂಬ ತುಂಬು ತೃಪ್ತಿ.
ಹ್ಮ್.
ಇಂಥ ಮಹಿಳೆಯರಿಂದ ಕೌಟುಂಬಿಕ ಜೀವನದಲ್ಲಿ ತುಂಬು ತೃಪ್ತಿಯನ್ನು ಬಯಸಬಹುದೇ ಹೊರತು ಸಮಾಜಕ್ಕೆ ಹೆಚ್ಚಿನ ಪ್ರಯೋಜನವಾಗಲಾರದು.
ಹ್ಮ್. ಹ್ಮ್.
ಒಂದು ಲೆಕ್ಕದಲ್ಲಿ ಇವರು ಮಾನಸಿಕವಾಗಿ ಸಬಲರು, ಯಾವುದಕ್ಕೂ ಕೊರತೆ ಇಲ್ಲದ ಜೀವನ.
ಹ್ಮ್.
ಇನ್ನು ಕೆಲವು ಮಹಿಳೆಯರಿಗೆ ಎಲ್ಲವೂ ಬೇಕು, ಏನನ್ನಾದರೂ ಸಾಧಿಸಬೇಕು ಎನ್ನುವ ಹಂಬಲ. ಆದರೆ ಪ್ರತಿ ಹೆಜ್ಜೆಯಲ್ಲೂ ಪತಿ ಜೊತೆಗೇ ಇರಬೇಕು, ಪತಿ ಇಲ್ಲದೆ ಏನು ಮಾಡಿದರೂ ಅದು ಅಪೂರ್ಣ ಅನ್ನುವ ಭಾವನೆ.
ಹ್ಮ್ ಹ್ಮ್.
ಇಲ್ಲಿ ನೆನೆಸಿದ ಸಹಕಾರ ಪತಿಯಿಂದ ದೊರಕಿದರೆ ಖಂಡಿತವಾಗಿಯೂ ಅವರ ಯಶಸ್ಸಿಗೆ ನಾಂದಿಯಾಗಬಹುದು.
ಹ್ಮ್.
ಇವರು ಒಂದು ರೀತಿಯಲ್ಲಿ ಮಾನಸಿಕವಾಗಿ ಸಬಲರು. ಇನ್ನು ಕೆಲವರು ಸಮಾಜದಲ್ಲಿ ತಾನೊಬ್ಬ ಪ್ರತಿಷ್ಠಿತ ಮಹಿಳೆಯಾಗಬೇಕು, ತಾನು ಏನನ್ನಾದರೂ ಸಾಧಿಸಿ ಎಲ್ಲರ ಮೆಚ್ಚುಗೆ ಪಡೆಯಬೇಕು ಎನ್ನುವ ಹಂಬಲದಲ್ಲಿ ಕೌಟುಂಬಿಕ ಸುಖಕ್ಕೆ ಆದ್ಯತೆ ಕೊಡದೆ ಗಂಡ, ಮಕ್ಕಳು, ಮನೆಯವರ ಪರಿವೇ ಇಲ್ಲದೆ ಅತೀ ವೇಗದ ಜನಪ್ರಿಯತೆಗಾಗಿ ತೊಳಲಾಡುತ್ತಾರೆ.
ಹ್ಮ್. ಹ್ಮ್. ಹ್ಮ್.
ಇಂಥ ಮಹಿಳೆಯರು ತಮ್ಮ ಒಂದೆರಡು ಕಾರ್ಯಗಳಲ್ಲಿ ಯಶಸ್ವಿಯಾದರೂ ಕೌಟುಂಬಿಕ ತೊಂದರೆಗಳಿಂದ ಮನೋವೇದನೆಗೊಳಗಾಗಿ ನಂತರದ ಕೆಲಸಗಳಿಗೆ ಆದ್ಯತೆ ಕೊಡದೆ ನಿಶಕ್ತರಾಗುತ್ತಾರೆ.
ಹೌದು.
ಕೌಟುಂಬಿಕ ಬೆಂಬಲ ಸಿಕ್ಕಿದಲ್ಲಿ ಮಾತ್ರ ಇವರ ಯಶಸ್ಸು ಸಾಧ್ಯ, ಇಲ್ಲವಾದಲ್ಲಿ ಮಾನಸಿಕವಾಗಿ ಸಬಲರಾಗಲು ಸಾಧ್ಯವಿಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಉದ್ಯೋಗಸ್ಥ ವಿವಾಹಿತ ಮಹಿಳೆಯರಲ್ಲೂ ಗಂಡ ಹೆಂಡಿರ ಹೊಂದಾಣಿಕೆ, ಮನೆ ಮಂದಿಯ ಜೊತೆಗಿನ ಹೊಂದಾಣಿಕೆ ಅವರ ಯಶಸ್ಸಿನ ಸೂತ್ರ.
ಹ್ಮ್.
ಈ ಹೊಂದಾಣಿಕೆಯಲ್ಲಿ ಕೊರತೆ ಕಂಡುಬಂದರೆ ಮಹಿಳೆ ತನ್ನ ವೃತ್ತಿ ಜೀವನದಲ್ಲೂ ಕುಟುಂಬ ಜೀವನದಲ್ಲೂ ನೆಮ್ಮದಿ ಇಲ್ಲದೆ ಒದ್ದಾಡಬೇಕಾಗುತ್ತದೆ, ಮಾನಸಿಕ ಸಬಲತೆ ಸಾಧ್ಯವಿಲ್ಲ.
ಹ್ಮ್.
ಈ ಎಲ್ಲ ಸಂದರ್ಭಗಳಲ್ಲಿ ನಾವು ಕಂಡುಕೊಳ್ಳುವ ವಿಷಯವೆಂದರೆ, ಯಾವುದೇ ಮಹಿಳೆ ಸಮಾಜಕ್ಕೆ ತನ್ನಿಂದ ಏನಾದರೂ ಕೊಡುಗೆ ನೀಡಬೇಕು ಅಥವಾ ತನ್ನ ಒಳ್ಳೆಯ ಕಾರ್ಯದಿಂದ ಸಮಾಜ ತನ್ನನ್ನು ಗುರುತಿಸುವಂತಾಗಬೇಕು ಎಂಬ ತುಡಿತವಿದ್ದರೆ ಮೊದಲು ಅವಳ ತನ್ನ ಮನೆಯವರ ಬೆಂಬಲ, ತನ್ನ ಪತಿಯ ಸಹಕಾರ ಸಿಗುವಂತೆ ಅವನ ಮನಪರಿವರ್ತನೆ ಮಾಡಬೇಕು.
ಹ್ಮ್. ಹ್ಮ್.
ಮನೆಯವರ ಸಹಕಾರವಿಲ್ಲದೆ ಇದ್ದಲ್ಲಿ ಅವಳು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಸಬಲೆಯಾಗಿದ್ದರೂ ಮಾನಸಿಕವಾಗಿ ನೆಮ್ಮದಿ ಇಲ್ಲದೆ ಒದ್ದಾಡಬೇಕಾಗುತ್ತದೆ.
ಹ್ಮ್. ಹೌದು, ಹೆಣ್ಣನ್ನು ಮಾನಸಿಕವಾಗಿ ಅಬಲೆಯನ್ನಾಗಿಸುವಂತಹ ಕೆಲವೊಂದು ಗಂಡುಗಳು, ಎಲ್ಲರೂ ಅಲ್ಲ, ಆ ಗಂಡಿನ ಆಮಿಷಗಳಿಗೆ ಬಲಿಯಾಗುವಂಥದ್ದು ಅಂದರೆ ಅದು ಅನಿವಾರ್ಯ ಆಗಿರ್ತದೆ ಕೆಲವೊಂದು ಬಾರಿ. ಅದು ತಪ್ಪು ಅನ್ನುವುದಕ್ಕಿಂತಲೂ ಕೂಡ ಅವಳನ್ನು ಆ ಪರಿಸ್ಥಿತಿ ಸನ್ನಿವೇಶಗಳು ಆ ಕಡೆ ಅವಳನ್ನು ತಗೊಂಡು ಹೋಗ್ತದೆ. ಆ ಆಮಿಷಗಳಿಗೆ ಅವಳು ಬಲಿಯಾಗುವಂಥದ್ದನ್ನು ಕಾಣ್ತೇವೆ. ಇದರ ಬಗ್ಗೆ ಈ ಮಾನಸಿಕ ಸಬಲತೆ ಎಷ್ಟು ಮುಖ್ಯ, ಅದು ಹೇಗೆ ಸಾಧ್ಯ ಅಂತ ಹೇಳ್ತೀರಿ ನೀವು?
ಇತ್ತೀಚಿನ ದಿನಗಳಲ್ಲಿ ಸುದ್ದಿ ಮಾಧ್ಯಮಗಳಲ್ಲಿ ನಮ್ಮ ಸುತ್ತಮುತ್ತಲೂ ದಿನನಿತ್ಯ ಕೇಳುವ ಸುದ್ದಿಗಳು, 3 ತಿಂಗಳ ಹೆಣ್ಣು ಮಗು, 3 ವರ್ಷದ ಹೆಣ್ಣು ಮಗುವಿಂದ ಹಿಡಿದು 75 ವರ್ಷದ ವೃದ್ಧೆಯ ತನಕವೂ ಕಾಮುಕರ ಅಟ್ಟಹಾಸ.
ಹೌದು ಹೌದು.
ಹಾಗಿರುವಾಗ ಕೆಲವು ಗಂಡ ಸತ್ತ ಹೆಂಗಸು, ಗಂಡ ಬಿಟ್ಟ ಹೆಣ್ಣು, ಮದುವೆಯೇ ಆಗುವುದಿಲ್ಲವೆಂದು ಕುಳಿತ ಹೆಣ್ಣು, ಯಾವ ಸುಖವನ್ನು ಗಂಡನಿಂದ ಪಡೆಯಲಾಗದ ಹೆಣ್ಣು, ಇಂಥ ಮಹಿಳೆಯರನ್ನು ಕೆಲವು ಕಡೆ ನಮ್ಮ ಗಂಡು ಸಮಾಜ ಯಾವ ರೀತಿ ಬಳಸಿಕೊಳ್ಳುತ್ತಿವೆ?
ಹ್ಮ್
ಹಣಕ್ಕಾಗಿ, ದೇಹ ಸುಖಕ್ಕಾಗಿ ಅವಳನ್ನು ಬಳಸಿ ಸರ್ವ ರೀತಿಯಲ್ಲೂ ಸಬಲಳಾಗಿದ್ದ ಅವಳನ್ನು ಮಾನಸಿಕವಾಗಿ ಅಬಲೆಯನ್ನಾಗಿಸಿ, ಜೊತೆಗೆ ತನ್ನ ಸುಂದರ ಕೌಟುಂಬಿಕ ಜೀವನವನ್ನು ನಾಶ ಮಾಡಿ ಅನೈತಿಕ ಸಂಬಂಧದಲ್ಲಿ ತನ್ನ ಹೆಂಡತಿಯನ್ನು ಮಾನಸಿಕವಾಗಿ ಅಬಲೆಯನ್ನಾಗಿಸುವುದನ್ನು ನಮ್ಮ ಕಣ್ಣೆದುರೇ ನೋಡುತ್ತಿದ್ದೇವೆ.
ಹ್ಮ್ ಹ್ಮ್. ಹೌದು.
ಇಂಥ ಸಂದರ್ಭಗಳಲ್ಲಿ ಹೆಣ್ಣಿನ ಪಾತ್ರ ಬಹಳ ಮುಖ್ಯವಾದುದು.
ಹ್ಮ್
ಅವಳ ಸಮಯ ಪ್ರಜ್ಞೆ, ತಾಳ್ಮೆ ಅತಿ ಅವಶ್ಯಕ.
ಹ್ಮ್.
ಕಟ್ಟುಪಾಡುಗಳೆಲ್ಲ ಹೆಣ್ಣಿಗೆ ಏಕೆ, ಗಂಡಿನ ಮೋಸ ವಂಚನೆಗಳಿಗೆ ತಡೆಯಿಲ್ಲ ಎಂಬ ಪ್ರಶ್ನೆ ಉದ್ಭವಿಸುವುದು ಸಹಜ.
ಹೌದು.
ಇಲ್ಲಿ ಉತ್ತರ, ಹೆಣ್ಣು ಯಾವತ್ತೂ ಹೆಣ್ಣೆ.
ಹ್ಮ್
ಹೆಣ್ಣು ಗಂಡಾಗಲು ಸಾಧ್ಯವಿಲ್ಲ.
ಹ್ಮ್
ಅವಳು ಗಂಡಿಗಿಂತಲೂ ಪ್ರಬಲಳು. ಗಂಡಿನಂತೆ ಆಲೋಚನೆ ಸಾಧನೆಯ ಜೊತೆಗೆ ಗಂಡಿಗೆ ಸರಿಸಮನಾಗಿ ನಿಲ್ಲಬಲ್ಲಳು. ಅದಲ್ಲದೆ ಶಿಕ್ಷಣ ವಂಚಿತ ಮಹಿಳೆಯರಿಗೆ ಅಕ್ಷರ ಕಲಿಸುವುದು, ಕಾನೂನಿನ ಅರಿವು ಮೂಡಿಸುವುದು, ಮಹಿಳೆ ಮತ್ತು ಮಕ್ಕಳಿಗೆ ಆಗುತ್ತಿರುವ ದೌರ್ಜನ್ಯ, ಮಾನಸಿಕ ಹಿಂಸೆ ಮತ್ತು ಅತ್ಯಾಚಾರಗಳಂತಹ ಘಟನೆಗಳ ಕುರಿತು ತಿಳಿ ಹೇಳಿ ಅವರಲ್ಲಿ ಜಾಗೃತಿ ಮೂಡಿಸುವುದು ಇಂದಿನ ಅವಶ್ಯಕತೆ.
ಹ್ಮ್ ಹ್ಮ್ ಹ್ಮ್. ಈಗ ಕೌಟುಂಬಿಕ ಜವಾಬ್ದಾರಿಗಳ ಜೊತೆಗೆ ಅಂದರೆ ಹೆಣ್ಣಿಗೆ ಕೇವಲ ಸಮಾಜಮುಖಿಯಾಗಿ ಕೆಲಸ ಮಾಡುವುದಕ್ಕಿಂತಲೂ ಅವಳು ಕುಟುಂಬವನ್ನು ಚೆನ್ನಾಗಿ ನೋಡಬೇಕಾಗ್ತದೆ. ಅದರ ಜೊತೆಗೆ ಈ ಸಾಮಾಜಿಕವಾಗಿ ಆಕೆ ಬದುಕನ್ನು ಕಟ್ಟಿಕೊಳ್ಳುವುದು ಹೇಗೆ ಅಂತ ಹೇಳ್ತೀರಿ?
ಈ ಸಮಾಜ ನಮ್ಮ ಬದುಕಿನ ಒಂದು ಅವಿಭಾಜ್ಯ ಅಂಗವೇ ಹೊರತು ನಮ್ಮ ಇಡೀ ಬದುಕೇ ಸಮಾಜ ಅಲ್ಲ.
ಹ್ಮ್
ಈ ಸಮಾಜದಲ್ಲಿ ಒಳಿತು ಇದೆ, ಕೆಡುತ್ತೂ ಇದೆ, ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ.
ಹ್ಮ್
ನಾವು ಈ ಸಮಾಜದಲ್ಲೇ ಬದುಕಬೇಕಾಗಿರುವುದರಿಂದ ಅದಕ್ಕೆ ಕೊಡುವ ಗೌರವ ಮಾನ್ಯತೆಯನ್ನು ಕೊಡಲೇಬೇಕೇ ಹೊರತು ನಮ್ಮ ಇಡೀ ಬದುಕನ್ನೇ, ನಮ್ಮ ಆಸೆ ಆದರ್ಶಗಳನ್ನು ಈ ಸಮಾಜಕ್ಕೆ ಬಲಿ ಕೊಡಬೇಕೆಂದಿಲ್ಲ.
ಹ್ಮ್.
ಎಲ್ಲವೂ ಮಿತಿಯಲ್ಲಿದ್ದರೆ ಒಳಿತು ಯಾವಾಗಲೂ.
ಹೌದು.
ಅತಿಯಾದರೆ ಅಮೃತವು ವಿಷ.
ಹ್ಮ್
ಕೌಟುಂಬಿಕ ಜವಾಬ್ದಾರಿಗಳ ಜೊತೆ ಓರ್ವ ಮಹಿಳೆ ಸಾಮಾಜಿಕವಾಗಿ ತನ್ನ ಬದುಕನ್ನು ಅವಳಿಗೆ ಇಷ್ಟವಾದ ರೀತಿಯಲ್ಲಿ ಕಟ್ಟಿಕೊಳ್ಳಬಹುದು.
ಹ್ಮ್ ಹ್ಮ್.
ಉದ್ಯೋಗಸ್ಥ ಮಹಿಳೆಯರದ್ದು ಒಂದು ತೆರನಾದ ಸಾಮಾಜಿಕ ಬದುಕಾದರೆ, ನಾವು ಗೃಹಿಣಿ, ಹೌಸ್ ವೈಫ್, ಹೋಮ್ ಮೇಕರ್ ಎನ್ನುತ್ತೇವಲ್ಲ, ಅವರಿಗೂ ಒಂದು ಸಾಮಾಜಿಕ ಬದುಕನ್ನು ಕಟ್ಟಿಕೊಳ್ಳುವ ಹೇರಳ ಅವಕಾಶಗಳಿವೆ. ಸಾಹಿತ್ಯಿಕವಾಗಿ, ಶೈಕ್ಷಣಿಕವಾಗಿ, ಕಲಾವಿದೆಯಾಗಿ, ಉತ್ತಮ ವಾಗ್ಮಿಯಾಗಿ, ಸಂಘ ಸಂಸ್ಥೆಗಳಿಗೆ ಸೇರುವ ಮೂಲಕ ಸಂಘಟನಾತ್ಮಕವಾಗಿ, ನಾಯಕತ್ವ ಗುಣಗಳಿಂದಾಗಿ, ಸಮಾಲೋಚಕಿಯಾಗಿ, ಹೀಗೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಆಸಕ್ತಿಯನ್ನು ಬೆಳೆಸಿಕೊಂಡು ಕೌಟುಂಬಿಕ ಜವಾಬ್ದಾರಿಗಳ ಜೊತೆ ಜೊತೆಗೆ ಸಮಾಜಮುಖಿ ಚಿಂತನೆ ಕಾರ್ಯಗಳೊಂದಿಗೆ ಸಾಮಾಜಿಕ ಬದುಕನ್ನು ಕಟ್ಟಿಕೊಳ್ಳಬಹುದು. ಮುಖ್ಯವಾಗಿ ಅವಳಿಗೊಂದು ಛಲ ಬೇಕು, ಧೈರ್ಯ ಬೇಕು. ಹೆಣ್ಣು ಹೊರಗೆ ಹೋಗಿ ದುಡಿದರಷ್ಟೇ ದುಡಿಮೆ ಅಲ್ಲ, ಮನೆಯಲ್ಲೇ ಇದ್ದು ಹೊತ್ತಿಗೆ ಸರಿಯಾಗಿ ಅಡಿಗೆ ಊಟದ ಜೊತೆಗೆ ಮಕ್ಕಳ ಯೋಗಕ್ಷೇಮ, ಅವರ ವಿದ್ಯಾಭ್ಯಾಸವನ್ನು ನೋಡಿಕೊಂಡು ತನ್ನ ಅರಿವಿನ ಜ್ಞಾನವನ್ನು ಮಕ್ಕಳಿಗೆ ಹೇಳಿಕೊಡಲು ಸಹಾಯವಾಗುತ್ತದೆ. ಒಪ್ಪ ಓರಣದ ಸಂಸಾರದಿಂದ ವಸ್ತುಗಳ ದುರ್ಬಳಕೆಯನ್ನು ತಡೆದು ಹಿತಮಿತವಾದ ಸಂಸಾರದಿಂದ ಗಂಡಿನ ದುಡಿಮೆಯ ಉಳಿತಾಯವನ್ನು ಮನೆಯಲ್ಲೇ ಮಾಡಬಹುದು. ವೃತ್ತಿ ಬದುಕಿನ ಜೊತೆಗೆ ಸಂಸಾರವನ್ನು ಸಮಾನವಾಗಿ ತೂಗಿಸಿಕೊಂಡು ಹೋಗುವ ಜಾಣ್ಮೆ, ತಾಳ್ಮೆ, ಸಹನೆ ಇರುವ ಎಷ್ಟೋ ಮಹಿಳೆಯರು ಇಂದು ವಿಜ್ಞಾನ, ಕೃಷಿ, ವೈದ್ಯಕೀಯ ಶಿಕ್ಷಣ ಹೀಗೆ ಹತ್ತು ಹಲವು ರಂಗಗಳಲ್ಲಿ ದೇಶ ವಿದೇಶಗಳಲ್ಲಿ ಹೆಸರು ಮಾಡಿದ್ದಾರೆ.
ಹಾಗಾದ್ರೆ ಈಗ ಹೆಣ್ಣು ಮನೆಯಲ್ಲಿ ಗೃಹಿಣಿಯಾಗಿ ಆರ್ಥಿಕವಾಗಿ ಅವಳು ಸಬಲಳಾಗಬೇಕು ಅಂತಿದ್ರೆ ಉದ್ಯೋಗಸ್ಥೆಯಾಗಿ, ಮತ್ತೆ ಜೊತೆಗೆ ಸಮಾಜವನ್ನು ಇಷ್ಟನ್ನು ಅವಳು ಒಂದು ನಿರ್ವಹಿಸುವಂಥದ್ದು ತುಂಬಾ ಕಷ್ಟದ ಕೆಲಸ ಅಂತ.
ಹೌದು,
ಕಷ್ಟ ಅನ್ನೋದಕ್ಕಿಂತಲೂ ಕೂಡ ಅದೊಂದು ಸವಾಲು ಅಂತ ಹೇಳಿ ಕಾಣ್ಬೋದು.
ಅದೇ ನಾನು ಹೇಳಿದ್ದಲ್ಲ, ಗಂಡಿಗೆ ಸಮಾನಳಲ್ಲ ಅವಳು, ಗಂಡಿಗಿಂತ ಪ್ರಬಲವಳು. ಹಾಗಾಗಿ ಈ ಎಲ್ಲ ಕಾರ್ಯಗಳು ಅವಳಿಂದ ಸಾಧ್ಯ ಆಗ್ತದೆ.
ಈಗ ಕೆಲವೊಂದು ಕೌಟುಂಬಿಕ ಜವಾಬ್ದಾರಿಗಳನ್ನ ಆಕೆಯೇ ನಿರ್ವಹಿಸಬೇಕು ಅಂತ ಹೇಳುವಂಥದ್ದು, ಕೆಲವು ನಿಯಮಗಳನ್ನ ತನ್ನ ಮೇಲೆ ಆಕೆಯೇ ಹೇರಿಸಿಕೊಂಡಿರ್ಬೋದು ಅಥವಾ ಗಂಡು ಸಮಾಜ ಆಕೆಯ ಮೇಲೆ ನಿರ್ಧರಿಸಿತೋ ಏನೋ.
ಒಂದು ನಿಟ್ಟಿನಲ್ಲಿ ಯೋಚಿಸಿದರೆ ಆಕೆಯೇ ಹೇರಿಕೊಂಡಂತೆ ಅನ್ನಿಸುತ್ತದೆ.
ಯಾಕೆ?
ಇದಕ್ಕೆ ಆಗಲೇ ನಾನು ಹೇಳಿದ ಹಾಗೆ ಆಕೆಯ ಗುಣಗಳು, ಮಾತೃತ್ವ, ಕರುಣೆ, ತ್ಯಾಗ, ಹೊಂದಾಣಿಕೆ, ಇವೆಲ್ಲ ಗುಣಗಳು ವೇದಗಳ ಕಾಲದಿಂದಲೂ ನೋಡ್ತಿದ್ದೇವೆ.
ಹೌದು.
ಪೂಜ್ಯನೀಯ ಸ್ಥಾನ ಹೊಂದಿದ್ದ ಮಹಿಳೆ ನಂತರದಲ್ಲಿ ಆಡಳಿತ ವರ್ಗದ, ಸಮಾಜದ ಏಕಸ್ವಾಮ್ಯದ ಮೇಲೆ ಹಿಡಿತ ಬಯಸಿದ್ದ ಪುರುಷನ ತುಷ್ಟೀಕರಣಕ್ಕೆ ಒಳಗಾಗುವಂತಾಯಿತು. ಹಿಂದಿನ ಕಾಲದಲ್ಲೆಲ್ಲ ತಾವು ಅನುಭವಿಸಿದ ಕಷ್ಟಗಳನ್ನು ತಮ್ಮ ಮೊಮ್ಮಕ್ಕಳಿಗೆ ಹೇಳುವುದನ್ನು ಕೇಳಿದ್ದೇವೆ ನಾವು. ನಮ್ಮಲ್ಲೂ ಹೇಳ್ತಿದ್ರು. ಅಂದರೆ ಒಂದು ಹೊತ್ತಿನ ಊಟಕ್ಕೂ ಪರದಾಡುವ ಸ್ಥಿತಿ, ಅಂದರೆ ಮನೆಯವರೆಲ್ಲರಿಗೆ ಬೇಯಿಸಿ ಹಾಕುವಂಥ ಒಂದು ಬೇಯಿಸುವ ಯಂತ್ರ, ವಿದ್ಯಾಭ್ಯಾಸ ಇಲ್ಲ, ಬೇರೆ ಯಾವುದು ಸೌಲಭ್ಯಗಳಿಲ್ಲ, ಅಡಿಗೆ ಮನೆಯೇ ಅವರ ಸರ್ವಸ್ವ, ಶಿಕ್ಷಣವೂ ಇಲ್ಲ, ಇಂತಹ ಕಾಲದಲ್ಲಿದ್ದರು.
ಹೌದು. ಹೌದು.
ಆದರೆ ಸ್ಥಿತಿ ಇಂದು ಬದಲಾಗಿದೆ. ಮಹಿಳೆ ವಿದ್ಯಾವಂತಳಾಗಿದ್ದಾಳೆ, ತಕ್ಕಷ್ಟು ಮಟ್ಟಿಗೆ ಸ್ವಾವಲಂಬಿಯಾಗಿ ಸಬಲಳೂ ಆಗಿದ್ದಾಳೆ. ಆದರೆ ಕೆಲವೊಂದು ಜವಾಬ್ದಾರಿಗಳನ್ನು ಆಕೆ ಯಾರಿಗೂ ಬಿಟ್ಟುಕೊಡಲು ತಯಾರಿಲ್ಲ.
ಹೌದು.
ಅದು ನೀವಾಗಲಿ ನಾನಾಗಲಿ.
ಹೌದು.
ತನ್ನ ಗಂಡ, ತನ್ನ ಮಕ್ಕಳು, ತನ್ನ ಮನೆಯ ಕೆಲವು ಜವಾಬ್ದಾರಿಗಳನ್ನು ಅವಳು ಯಾರಲ್ಲೂ ಹಂಚಲು ಸಿದ್ಧವಿಲ್ಲ. ಎಲ್ಲೇ ಹೋದರೂ ಬಂದರೂ ತನ್ನ ಮಕ್ಕಳು ಸರಿಯಾಗಿ ಊಟ ತಿಂಡಿ ಮಾಡ್ತಿದ್ದಾರಾ, ತನ್ನ ಗಂಡನಿಗೆ ಬೇಕಾದ ವಸ್ತುಗಳು ಕೈ ಮುಂದೆ ಸಿಕ್ಕಿದೆಯಾ, ಮಕ್ಕಳು ಹೋಮ್ವರ್ಕ್ ಮಾಡಿದ್ದಾರಾ, TV ಮುಂದೆ ಕುಳಿತಿದ್ದಾರಾ, ಮನೆ ರಾಶಿ ಹಾಕಿದ್ದಾರಾ, ಕ್ಲೀನ್ ಇದೆಯಾ, ಅಂದರೆ ಇವೆಲ್ಲ ಮಾಡಲು ಮನೆಯಲ್ಲಿ ಮನೆ ಕೆಲಸದವರಿದ್ದರೂ ಕೆಲವು ಸಲ ಅವಳ ಸುಪ್ತ ಪ್ರಜ್ಞೆಯೆಂದು ತನ್ನ ಮನೆ ಹಾಗೂ ಮನೆಯವರ ಸುತ್ತಲೇ ಗಿರಕಿ ಹೊಡೆಯುತ್ತಿರ್ತದೆ.
ಹ್ಮ್. ಹೌದು.
ಅವಳು ಎಷ್ಟೇ ಉನ್ನತ ಹುದ್ದೆಯಲ್ಲಿರಲಿ, ದೊಡ್ಡ ಜವಾಬ್ದಾರಿ ಹೊಂದಿರಲಿ, ಮನೆ, ಗಂಡ, ಮಕ್ಕಳು, ಮನೆಯವರು ಇವರ ಬಗ್ಗೆ ನಿರಂತರ ಆಲೋಚನೆಯಲ್ಲಿರ್ತಾಳೆ.
ಹ್ಮ್. ಹ್ಮ್.
ಹಾಗಾಗಿ ಬಾಯಲ್ಲಿ ಕಷ್ಟ ಕಷ್ಟ ಎಂದು ಹೇಳಿಕೊಂಡರೂ ಕೆಲವೊಂದು ಜವಾಬ್ದಾರಿಗಳನ್ನು ನಿಭಾಯಿಸುವಲ್ಲಿ ಅವಳಿಗೆ ಸಂತೋಷವೇ, ಅದರಲ್ಲಿ ಬೇಸರವಿಲ್ಲ.
ಹ್ಮ್. ಹ್ಮ್.
ಹಾಗಾಗಿ ಕೆಲವೊಂದು ಕೆಲಸಗಳನ್ನು, ಮನೆಯ ಉಪವರಣ, ಮಕ್ಕಳ ವಿದ್ಯಾಭ್ಯಾಸ, ಅಡುಗೆ, ಮನೆಯವರ ಆರೈಕೆ ಇವೆಲ್ಲವೂ ಸಾಧಾರಣವಾಗಿ ಮಹಿಳೆ ಮಾಡುವ ಕೆಲಸಗಳು.
ಹ್ಮ್.
ಇದಕ್ಕಾಗಿ ಅವಳು ಗಂಡಿನ ಸಹಕಾರವನ್ನು ಬೇಕೇ ಬೇಕು ಎಂದು ಬಯಸುವುದಿಲ್ಲ. ಹಾಗಾಗಿ ಪುರುಷರು ಇದು ಅವರ ಕೆಲಸವೆಂದು ಸಹಜವಾಗಿ ವರ್ತಿಸುತ್ತಾರೆ.
ಹ್ಮ್. ಹ್ಮ್.
ಆದರೆ ಉದ್ಯೋಗಸ್ಥ ದಂಪತಿಗಳ ವಿಷಯ ಬಂದಾಗ ಈ ಎಲ್ಲ ಕೆಲಸದಲ್ಲಿ ಸಮಾನವಾಗಿ ಜವಾಬ್ದಾರಿಗಳನ್ನು ಹಂಚಿಕೊಳ್ಳಬೇಕಾಗುತ್ತದೆ.
ಹ್ಮ್.
ಇಲ್ಲಿ ಹೊಂದಾಣಿಕೆಯ ಗುಣ ಅತಿ ಅಗತ್ಯ.
ಹ್ಮ್.
ಹಾಗಾಗಿ ಕೆಲವೊಂದು ಜವಾಬ್ದಾರಿಗಳನ್ನು ನಾವು ಮಹಿಳೆಯರು ಬಿಟ್ಟುಕೊಡಲು ತಯಾರಿಲ್ಲ.
ಹೆಣ್ಣು ಸಬಲಳಾಗ್ತಾ ಇದ್ದಾಳೆ, ಅದರೊಂದಿಗೆ ಆಕೆ ಅನೇಕ ಸವಾಲುಗಳನ್ನು ಕೂಡ ಎದುರಿಸ್ತಾ ಇದ್ದಾಳೆ. ಅದನ್ನೀಗ ಪ್ರತಿಯೊಂದು ಕ್ಷೇತ್ರದಲ್ಲಿ ಕೂಡ ನಾವು ಈಗ ಕಂಡಾಗ ಹೆಣ್ಣಿನ ಪ್ರಾಮುಖ್ಯತೆ, ಆಕೆ ತನ್ನನ್ನು ಗುರುತಿಸಿಕೊಂಡಂತಹ ರೀತಿ ಇರ್ಬೋದು, ಜೊತೆಗೆ ಆ ಸವಾಲುಗಳನ್ನು ಎದುರಿಸಿದಂತಹ ರೀತಿ, ಇದೆಲ್ಲವನ್ನ ಕಂಡಾಗ ಒಂದು ರೀತಿಯಲ್ಲಿ ಆಕೆ ತನ್ನಿಗೆ ಅದನ್ನು ಹೇರಿಕೊಂಡದ್ದೋ ಅಥವಾ ತಾನೇ ಅದನ್ನು ನಿಭಾಯಿಸಿಕೊಂಡು ಹೋಗ್ತಾ ಇರುವಂಥದ್ದು ಒಂದು ಸವಾಲು ಅಂತ ಕಾಣಿಸ್ತಾ ಇಲ್ವಾ?
ಹೌದು, ಹೆಣ್ಣು ಸಬಲೆಯಾಗುತ್ತಿದ್ದಾಳೆ.
ಹ್ಮ್.
ಸಾಮಾಜಿಕವಾಗಿ, ಆರ್ಥಿಕವಾಗಿ, ಬೌದ್ಧಿಕವಾಗಿ, ರಾಜಕೀಯವಾಗಿ ಸಬಲೆ. ಮಹಿಳಾ ಸಬಲೀಕರಣದಲ್ಲಿ ಸರ್ಕಾರಿ ಯೋಜನೆಗಳು, ಮೀಸಲಾತಿಗಳು ಪ್ರಮುಖ ಪಾತ್ರ ವಹಿಸಿರುವಂತೆ ಗ್ರಾಮೀಣ ಬದುಕಿನ ದಿಕ್ಕನ್ನು ಬದಲಾಯಿಸುವಲ್ಲಿ ಸರ್ಕಾರಿ ಹಾಗೂ ಸರ್ಕಾರೇತರ ಸ್ವಸಹಾಯ ಸಂಘಗಳ ಪಾತ್ರ ಮಹತ್ವದ್ದು.
ಹ್ಮ್. ಹ್ಮ್.
10-20 ರೂಪಾಯಿಗಳ ಲೆಕ್ಕಾಚಾರ ಬಾರದಿದ್ದ ಮನೆ ಮಹಿಳೆ ಇಂದು ಬ್ಯಾಂಕಿಗೆ ಹೋಗಿ ವಾರದ ಉಳಿತಾಯದ ಹಣವನ್ನು ಪಾವತಿಸುವುದು, ಸಾಲ ಪಡೆಯುವುದು, ತಾನು ಪಾವತಿಸಬೇಕಾದ ಬಡ್ಡಿಯ ಕುರಿತು ಲೆಕ್ಕಾಚಾರ ಹಾಕುವ ಮಟ್ಟಕ್ಕೆ ಬೆಳೆದಿದ್ದಾಳೆ ಎಂದರೆ ಅದಕ್ಕೆ ಕಾರಣ ಈ ಸ್ವಸಹಾಯ ಸಂಘಗಳು.
ಹ್ಮ್. ಹ್ಮ್.
ಯಾವುದೇ ಸಂಘವಾಗಲಿ ಸಂಸ್ಥೆಯಾಗಲಿ ತನ್ನ ಕಾರ್ಯಚಟುವಟಿಕೆಯಲ್ಲಿ ಯಶಸ್ಸನ್ನು ಸಾಧಿಸಬೇಕಾದರೆ ಅದರ ಸದಸ್ಯರು ಕ್ರಿಯಾಶೀಲರಾಗಬೇಕು.
ಹ್ಮ್.
ತಮ್ಮನ್ನು ತಾವು ಸಂಘಗಳ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳಬೇಕು. ಸಂಘದಲ್ಲಿ ನೀಡುವ ವಿವಿಧ ಜವಾಬ್ದಾರಿಯುತ ಸ್ಥಾನಮಾನಗಳನ್ನು ತನ್ನ ಕರ್ತವ್ಯವೆಂದರಿತು ನಿರ್ವಹಿಸಬೇಕು.
ಹ್ಮ್.
ಈ ಮೂಲಕ ಪ್ರತಿ ಮಹಿಳೆಯರಿಗೂ ಸಮಾಜ ಕಟ್ಟುವ ಶಕ್ತಿ ಇದೆ ಎಂದು ನಿರೂಪಿಸಬೇಕು. ಸಬಲಳಾಗುತ್ತಿದ್ದಾಳೆ, ಜೊತೆಗೆ ಸವಾಲುಗಳನ್ನು ಎದುರಿಸುತ್ತಿದ್ದಾಳೆ. ಬಹಳ ಸರಳವಾದ ಒಂದೆರಡು ಉದಾಹರಣೆಗಳ ಬಗ್ಗೆ ಹೇಳುವುದಾದರೆ, ಶೈಕ್ಷಣಿಕ ರಂಗವನ್ನು ನೋಡೋಣ.
ಹ್ಮ್.
ಶಿಕ್ಷಣವೆಂದರೆ ಬರೀ ಅಕ್ಷರಗಳನ್ನು ಅರಿಯುವುದಲ್ಲ, ಅದು ಜ್ಞಾನ ಪಡೆಯುವುದು. ಆದರೆ ಇಲ್ಲಿ ಮಹಿಳೆಯರ ಜ್ಞಾನ ಮಾನ್ಯತೆ ಪಡೆದಿರುವುದು ಕಡಿಮೆ. ಒಂದು ಸಣ್ಣ ಉದಾಹರಣೆ, ನಮ್ಮ ಅರಮನೆ ಅಂತ ಹೇಳ್ತೇವೆ ನಾವು, ಅಡುಗೆ ಮನೆ ಮಹಿಳೆಯರದ್ದು.
ಹೌದು.
ಅಡುಗೆ ಎನ್ನುವ ಮೂರಕ್ಷರಗಳಲ್ಲಿ ಅದೆಷ್ಟು ಜ್ಞಾನ ಅಡಗಿದೆ.
ಹ್ಮ್.
ಅಡುಗೆಯಲ್ಲಿ ಕರ್ತವ್ಯನಿಷ್ಠೆ, ಸೃಜನಶೀಲತೆ, ಪ್ರಕೃತಿ ಬಗ್ಗೆ ಅರಿವು, ಪರಂಪರೆಯಿಂದ ಬಂದ ಅನುಭವ, ವೈವಿಧ್ಯತೆ, ಸಣ್ಣ ಶಿಶುವಿನಿಂದ ಹಿಡಿದು ಮಕ್ಕಳು, ಹದಿಹರೆಯದವರು, ಬಸಿರು, ಬಾಣಂತನ, ವೃದ್ಧರಿಗೆ, ಅನಾರೋಗ್ಯದವರಿಗೆ, ಹಲವು ಕಾಯಿಲೆಗಳಿಂದ ಬಳಲುತ್ತಿರುವವರಿಗೆ, ಯಾವ ಯಾವ ತರಹದ ಅಡುಗೆ ಮಾಡಬೇಕೆನ್ನುವ ಜ್ಞಾನವಿರುವುದು ಮಹಿಳೆಯರಿಗೆ.
ಹ್ಮ್. ಹ್ಮ್. ಹ್ಮ್.
ಆಯಾಯ ಕಾಲದಲ್ಲಿ ಸಿಗುವ ಗೆಡ್ಡೆಗೆಣಸು, ಧಾನ್ಯಗಳು, ಸೊಪ್ಪು ತರಕಾರಿಗಳನ್ನು ಬಳಸಿ ಪೌಷ್ಟಿಕ ಆಹಾರ ತಯಾರಿಕೆಯ ಕಲೆ ಮಹಿಳೆಯರದ್ದು. ಈ ಜ್ಞಾನವನ್ನು ಕಾಲೇಜಿನ ದೊಡ್ಡ ದೊಡ್ಡ ಪುಸ್ತಕಗಳಲ್ಲಿ ಓದಿದರೆ ಅದು ವಿದ್ಯೆ.
ಹೌದು. ಹೌದು.
5 ಸ್ಟಾರ್ ಹೋಟೆಲ್ಗಳಲ್ಲಿ ಶೆಫ್ ಅನ್ನುವ ಗೌರವಾನ್ವಿತ ಪದದೊಟ್ಟಿಗೆ ಅನಾವರಣಗೊಳಿಸಿದರೆ 5 ಅಂಕಿಯ ಸಂಬಳ.
ಹೌದು.
ಅದೇ ಕೆಲಸವನ್ನು ಅಡುಗೆ ಕೋಣೆಯಲ್ಲಿ ಮನೆಯ ಮಹಿಳೆ ಮಾಡಿದರೆ ಅದು ಅವಳ ಕರ್ತವ್ಯ.
ಹೌದು.
ಇದನ್ನು ಜ್ಞಾನವೆಂದು ಒಪ್ಪಲು ಯಾರೂ ತಯಾರಿಲ್ಲ.
ಹೌದು.
ಸಬಲೀಕರಣ ಅಡುಗೆ ಮನೆಯಿಂದಲೇ ಪ್ರಾರಂಭವಾಗಬಹುದಲ್ಲ, ಯಾಕಾಗುತ್ತಿಲ್ಲ? ಔದ್ಯೋಗಿಕ ರಂಗವನ್ನು ನೋಡಿದರೆ ಆರ್ಥಿಕ ಮಾನ್ಯತೆ ಮಹಿಳೆಯರಿಗೆ ಬೇಕೇ ಬೇಕು.
ಹ್ಮ್.
ಉದ್ಯೋಗ ಸಿಕ್ಕಿದೆ, ಇನ್ನು ಸಶಕ್ತತೆ ಸಾಧ್ಯ ಎನ್ನುವ ಗುಂಗಿನಲ್ಲಿದ್ದರೆ ಮಹಿಳೆಯರಿಗೆ ಅಲ್ಲೂ ತೊಡಕು.
ಹ್ಮ್.
ಮಹಿಳೆಯ ಆದಾಯ ದೈನಂದಿನ ಅಗತ್ಯಗಳ ಪೂರೈಕೆಗೆ ಹೆಚ್ಚಿನ ಕಡೆಗಳಲ್ಲಿ, ಪುರುಷನದ್ದು ಸ್ಥಿರ ರೂಪದ ವಸ್ತು ಖರೀದಿಗಳಲ್ಲಿ. ಮಹಿಳೆಯ ಕೆಲಸಗಳಿಗೆ ಸಾಂಸ್ಕೃತಿಕ ಮಾನ್ಯತೆಯಾದರೂ ಸಿಗಬೇಕಲ್ಲ. ಉದಾಹರಣೆಗೆ ಮನೆಯ ಪುರುಷರನ್ನು, ಮಕ್ಕಳನ್ನು ಅವರಿಗೆ ಬೇಕಾದ ರೀತಿಯಲ್ಲಿ ಸಿದ್ಧಗೊಳಿಸಿ ಆದಾಯ ತರುವ ಕೆಲಸಕ್ಕೆ ಕಳಿಸಿಕೊಡಬೇಕಾದರೆ ಅದರ ಹಿಂದೆ ಅವಳೆಷ್ಟು ದುಡಿಯುತ್ತಾಳೆ?
ಹೌದು.
ಅಡುಗೆ, ಮನೆಗುಡಿಸಿ, ಒರೆಸಿ, ಬಟ್ಟೆ ಒಗೆದು ದುಡಿದು ಬಂದವರಿಗೆ, ಓದಿ ಬಂದವರಿಗೆ ಆಹಾರದ ವ್ಯವಸ್ಥೆ, ಮಾನಸಿಕ ಬೆಂಬಲ, ಜೊತೆಗೆ ಗಂಡನ ಅಗತ್ಯಗಳಿಗೆ ಸ್ಪಂದಿಸುವ ಕೆಲಸ, ಇದನ್ನೆಲ್ಲ ಹೆಣ್ಣಿನ ಕರ್ತವ್ಯ, ಹೆಣ್ಣಾದವಳು ಗೃಹಿಣಿಯವಳು ಮಾಡಲೇಬೇಕೆನ್ನುವ ತಾತ್ಸಾರ ಭಾವನೆ ಕೀಳರಿಮೆ ಸಮಾಜದಲ್ಲಿದೆ.
ಹ್ಮ್.
ಇದೇ ಕೆಲಸವನ್ನು ಬೇರೆ ಕಡೆ ಮಾಡಿದರೆ, ಇನ್ನೊಂದು ಮನೆ ಗುಡಿಸಿದರೆ, ಬಟ್ಟೆ ಒಗೆದರೆ, ಅಡುಗೆ ಮಾಡಿದರೆ ಅದು ಉದ್ಯೋಗ, ಆದಾಯದ ದಾರಿ.
ಹೌದು.
ಮಹಿಳೆಯ ಯಾವುದೇ ಕೆಲಸಕ್ಕೆ ತರಬೇತಿ ಇಲ್ಲ.
ಹ್ಮ್.
ಉದಾಹರಣೆಗೆ ಅಡುಗೆ ಮಾಡುವಾಗ ಸ್ಟವ್ ಸಿಡಿಯಬಹುದು, ಕುಕ್ಕರ್ ಒಡೆಯಬಹುದು, ಗ್ಯಾಸ್ ಸಿಲಿಂಡರ್ ಒಡೆಯಬಹುದು.
ಹ್ಮ್.
ಇದಕ್ಕೆಲ್ಲ ಮುಂಜಾಗರೂಕತೆಯ ತರಬೇತಿ ಇಲ್ಲ.
ಹ್ಮ್.
ಏನು ಸಂಕಷ್ಟ ಬಂದರೂ ಅವಳೇ ಭರಿಸಬೇಕು.
ಹೌದು.
ಇದೇ ಅಡುಗೆಯನ್ನು ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ ಮಾಡಬೇಕಾದರೆ ಅದೆಷ್ಟು ತರಬೇತಿಗಳ ಅಗತ್ಯವಿದೆ?
ಹ್ಮ್.
Cooking class, kitchen management, hotel management ಎನ್ನುವ ಹೆಸರಿನಲ್ಲಿ ಮಹಿಳೆಯರು ಮಾಡುವ ಅಡುಗೆ ಕೆಲಸಕ್ಕೆ ಹೊರಗಡೆ ಅದೆಷ್ಟು ಮಾನ್ಯತೆ?
ಹ್ಮ್. ಹ್ಮ್.
ಹಾಗಾಗಿ ದೊಡ್ಡ ದೊಡ್ಡ ವೇದಿಕೆಗಳಲ್ಲಿ ಲಕ್ಷಾಂತರ ಹಣ ಖರ್ಚು ಮಾಡಿ ಮಹಿಳಾ ಸಬಲೀಕರಣ ಎನ್ನುವ ಕಾರ್ಯಕ್ರಮ ಆಯೋಜಿಸಿ ಮಂತ್ರಿ ಮಹೋದಯರಿಂದ ಭಾಷಣ ಮಾಡಿಸಿದರೆ ಅದು ಸಬಲೀಕರಣ ಅಲ್ಲ.
ಹ್ಮ್. ಹ್ಮ್.
ಪುರುಷರಿಗೆ ಅಷ್ಟು ಮನಸ್ಸಿದ್ದರೆ ತಮ್ಮ ತಮ್ಮ ಅಡುಗೆ ಮನೆಯಿಂದಲೇ ಸಬಲೀಕರಣ ಸಾಧ್ಯವಾಗಬಹುದಲ್ಲ, ಯಾಕಾಗುತ್ತಿಲ್ಲ?
ಹ್ಮ್. ಹೌದು. ಈಗ ನೀವು ನೋಡಿರಬಹುದು ನಳಪಾಕ ಅಂಥೇಳಿ, ಅದು ನಳ ಅನ್ನುವಂತಹ ಮಹಾರಾಜನಿಂದಲೇ ಬಂದಿರುವಂಥದ್ದು. ಆದರೆ ಅವನು ಕೂಡ ಒಬ್ಬ ಗಂಡಸೆ. ಅಷ್ಟಿರುವಾಗ ಅಡುಗೆ ಎಂದಾಕ್ಷಣ ಅದು ಯಾಕೆ ಹೆಂಗಸರಿಗೆ ಈ ಪ್ರಾಮುಖ್ಯತೆ ಅಥವಾ ಹೆಂಗಸರೇ ಮಾಡಬೇಕು ಅನ್ನುವಂಥದ್ದು ಯಾಕೆ?
ಇದು ವಾದ ಕೆಲವರು ಮಂಡಿಸ್ತಾರೆ ಇದನ್ನು.
ಹಾಂ.
ಹೋಟೆಲ್ಗಳಲ್ಲಿ, ಸಮಾರಂಭಗಳಲ್ಲಿ ಅಡುಗೆ ಮಾಡಿ ಬರುವ ಗಂಡು ಕೂಡ ತನ್ನ ಮನೆಗೆ ಬಂದಾಗ ಉಣ್ಣುವುದು ತನ್ನ ಮನೆಯ ಮಡದಿಯೋ ಸಹೋದರಿಯೋ ತಾಯಿಯೋ ಮಾಡಿದ ಅಡುಗೆಯನ್ನೇ. ಮನೆ ಅಡುಗೆ ಅಂದರೆ ಅಲ್ಲಿ ಹೆಣ್ಣು ಬೇಕಾದ ವಸ್ತುಗಳನ್ನು ಒಗ್ಗೂಡಿಸಿ ಯಾಂತ್ರಿಕವಾಗಿ ಮಾಡುವ ಕ್ರಿಯೆ ಅಲ್ಲ.
ತನ್ನ ಮನೆಯವರ ಆರೋಗ್ಯ, ಅವರ ಇಷ್ಟಾನಿಷ್ಟಗಳಿಗೆ ಬೆಲೆ ಕೊಟ್ಟು ಪ್ರೀತಿಯೊಂದಿಗೆ ಸಮರ್ಪಿಸುವ ಕ್ರಿಯೆ. ಹಾಗಾಗಿ ಹೆಣ್ಣು ಮಾಡುವ ಅಡಿಗೆಗೂ ಗಂಡು ಮಾಡುವ ಅಡಿಗೆಗೂ ತುಂಬ ವ್ಯತ್ಯಾಸ ಇದೆ.
ಹೌದು. ಈಗ ಒಂದು ವಾರ ನಾವು ಹೊರಗಡೆ ಹೋಗಿ ಬರುವ, ಮನೆಯ ಗಂಡಸರಾಗ್ಲಿ ಹೆಂಗಸರಾಗ್ಲಿ ಹೇಳುವಂಥದ್ದು, ಮನೆಗೆ ಹೋಗಿ ಒಂದು ಗಂಜಿ ಊಟ ಮಾಡುವ ಅಂತ. ಅದರಲ್ಲಿ ಸಿಗುವಷ್ಟು ಸಮಾಧಾನ ಯಾವ 5 ಸ್ಟಾರ್ ಹೋಟೆಲ್ಗಳು ಕೂಡ ಕೊಡ್ಲಿಕ್ಕೆ
ಸಾಧ್ಯ ಇಲ್ಲ. ಗಂಜಿ ಮತ್ತು ಚಟ್ನಿ, ಚಟ್ನಿ ಇದ್ರೂ ಸಾಕು, ಉಪ್ಪಿನಕಾಯಿ ಇದ್ರೂ ಸಾಕು
ಸಾಕು. ಒಂದು ಮನೆಯಲ್ಲಿ ಬಂದು ಗಂಜಿ ಊಟ ಮಾಡುವ ಅಂತೇಳಿ. ಇದೀಗ ಮೇಡಮ್, ಸ್ವಾತಂತ್ರ್ಯ ಮತ್ತೆ ಸ್ವೇಚ್ಛೆಗೆ ಅದು ವ್ಯತ್ಯಾಸ ಇದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ನಡೀತಾ ಇರುವಂತಹ ಒಂದಷ್ಟು ಘಟನೆಗಳನ್ನು ಗಮನಿಸಿದಾಗ ಹೆಣ್ಣನ್ನ ಇದು ಪ್ರಶ್ನಿಸುವಂತೆ ಮಾಡ್ತಾ ಇದೆ ಅಂತ ಅನ್ಸೋದಿಲ್ವೇ?
ನಿಜವಾಗಿ ಇಂದಿನ ವಿದ್ಯಮಾನಗಳು ಆ ಪರಿಸ್ಥಿತಿಯಲ್ಲಿ ಇವೆ.
ಹೌದು.
ದಿನನಿತ್ಯ ಸುದ್ದಿ ಮಾಧ್ಯಮಗಳಲ್ಲಿ ಇದೇ ದೃಶ್ಯ ಮತ್ತು ಸುದ್ದಿಗಳನ್ನು ಕೇಳ್ತಾ ಇದ್ದೇವೆ ನಾವು. ಬಹಳ ವಿಷಾದನೀಯ.
ಹೌದು.
ಗಂಡಾಗಲಿ ಹೆಣ್ಣಾಗಲಿ ಯೌವನದ ಹುಮ್ಮಸ್ಸಿನ ದಿನಗಳಲ್ಲಿ ನಾನು ಮಾಡಿದ್ದೇ ಸರಿ, ನಾನು ನಡೆದದ್ದೇ ದಾರಿ ಎಂದು ವಿವೇಚನಾರಹಿತರಾಗಿ ಮುನ್ನುಗ್ಗಿದರೆ ಪರಿಣಾಮ ಭೀಕರ. ಆದುದರಿಂದ ಹಿರಿಯರ ಮಾತುಗಳಿಗೆ ಕಿವಿಯಾಗುವುದನ್ನು ಕಲಿಯಬೇಕು. ಅವರ ಬುದ್ಧಿ ಮಾತು, ಅನುಭವದ ಮಾತುಗಳನ್ನು ತಾಳ್ಮೆಯಿಂದ ಕೇಳಬೇಕಾಗುತ್ತದೆ. ಪ್ರತಿಯೊಬ್ಬರೂ ತಮ್ಮ ಸುತ್ತಲೂ ಒಂದು ಸುಸಂಸ್ಕೃತವಾದ ಚೌಕಟ್ಟನ್ನು ಹಾಕಿಕೊಂಡಲ್ಲಿ ಸಮಾಜದ ಕೆಟ್ಟ ದೃಷ್ಟಿಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯ. ಯೌವನದ ದಿನಗಳನ್ನು, ಪ್ರತಿ ಕ್ಷಣಗಳನ್ನು ಸಂಭ್ರಮಿಸಬೇಕು ನಿಜ. ಆದರೆ ಅವರ ಮಾತು, ಅಳು, ನಗು, ಉಡುಗೆ, ನಡಿಗೆ, ತುಂಟತನ, ಜಗಳ, ತಿರುಗಾಟ, ಪ್ರೀತಿ, ಕೋಪ ಇವೆಲ್ಲವೂ ಮಿತಿಮೀರದೆ ಈ ಚೌಕಟ್ಟಿನೊಳಗೆ ಇರಲಿ. ಈ ಚೌಕಟ್ಟಿನ ಒಳಗೆ ಅವರು ಹೇಗಿದ್ದರೂ ಚೆಂದ. ಸಾರ್ವಜನಿಕ ಸ್ಥಳಗಳಲ್ಲಿ ಅವರ ಉಡುಗೆ, ವರ್ತನೆ ಹಿತವಾಗಿರಲಿ. ಯಾವಾಗ ಈ ಚೌಕಟ್ಟಿನಿಂದ ಹೊರಬರುತ್ತಾರೋ ಸಮಾಜದ ಕಣ್ಣಿಗೆ ಸುಲಭವಾಗಿ ಆಹಾರವಾಗುತ್ತಾರೆ.
ಹೌದು.
ಇಂದಿನ ಕೆಲವು ಘಟನೆಗಳನ್ನು ನೋಡುವಾಗ ಹೆಣ್ಣು ಸಮಾಜದ ಕಣ್ಣು ಎಂಬ ಬದಲಿಗೆ ಹೆಣ್ಣು ಸಮಾಜದ ಹುಣ್ಣು ಎಂಬ ಮಾತು ನಿಜವಾಗುತ್ತಿದೆಯೇನೋ ಅನಿಸುತ್ತದೆ. ಮಾದಕ ವಸ್ತುಗಳ ಸೇವನೆಗೆ ಬಲಿಯಾಗುವ ಹೆಣ್ಣುಗಳು, ಅಮಲು ನೆತ್ತಿಗೇರಿ ಲಜ್ಜೆಗೆಟ್ಟು ದಾರಿಯಲ್ಲಿ ಬಿತ್ತು ಹೊರಳಾಡುವ ದೃಶ್ಯಗಳು, ನಾನು ದುಡಿಯುತ್ತೇನೆ, ನನ್ನ ಹಣ ಖರ್ಚು ಮಾಡುತ್ತೇನೆ, ನನಗೆ ಬೇಕಾದಂತೆ ಬದುಕುತ್ತೇನೆ, ನನ್ನ ಇಷ್ಟದಂತೆ ಬಟ್ಟೆ ಹಾಕುತ್ತೇನೆ, ನನ್ನ ಇಷ್ಟದವನ ಜೊತೆ ತಿರುಗುತ್ತೇನೆ, ನನ್ನ ಸಂಪಾದನೆ ಕೇಳುವುದಕ್ಕೆ ನೀವ್ಯಾರು ಎಂದು ಪೋಷಕರಿಗೆ ಪ್ರಶ್ನೆ ಇಡುವ ಹೆಣ್ಣುಗಳು, ಗಂಡನನ್ನು ಹೋಮಕುಂಡದಲ್ಲಿ ಸುಡುವ ಹೆಣ್ಣು, ಪ್ರಿಯಕರನಿಗಾಗಿ ಗಂಡನನ್ನೇ ಕೊಲೆ ಮಾಡಿಸುವ ಹೆಣ್ಣು, ಪ್ರಿಯಕರನಿಗಾಗಿ ಆತನ ಹೆಂಡತಿಯನ್ನು ಕೊಲ್ಲಿಸುವ ಹೆಣ್ಣು, ಅನೈತಿಕ ಸಂಬಂಧದಲ್ಲಿ ಮಕ್ಕಳನ್ನೇ ಶತ್ರುಗಳಂತೆ ಕಾಣುವ ಹೆಣ್ಣು, ಇವೆಲ್ಲವೂ ಹೆಣ್ಣು ಪದಕ್ಕೆ ಅವಮಾನ, ಹೆಣ್ಣನ್ನು ತಲೆ ತಗ್ಗಿಸುವಂತೆ ಮಾಡುವ ನಾಚಿಕೆಯ ಕೆಲಸಗಳು. ಸ್ವಾತಂತ್ರ್ಯ ಹಾಗೂ ಸ್ವೇಚ್ಛೆಗೆ ವ್ಯತ್ಯಾಸ ಇದೆ. ಅಂದರೆ ಹಿಂದಿನ ಕಾಲದ ಹಾಗೆ ಈಗಿನ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಕಟ್ಟುಪಾಡು ಯಾವುದರಲ್ಲೂ ಇಲ್ಲ. ಅವರಿಗೆ ಇಷ್ಟವಾದದನ್ನು ಕಲಿಯುವುದಕ್ಕೆ, ಆಟೋಟ ಸ್ಪರ್ಧೆಯಲ್ಲಿ ಭಾಗವಹಿಸುವುದಕ್ಕೆ, ಅವರಲ್ಲಿರುವ ಕಲಾ ಪ್ರತಿಭೆಯ ಪ್ರೋತ್ಸಾಹಕ್ಕೆ ಯಾವುದೇ ತಡೆ ಇಲ್ಲ. ಎಲ್ಲ ವಿಷಯಗಳಲ್ಲೂ ಅವರಿಗೆ ಸ್ವಾತಂತ್ರ್ಯ ಇದೆ. ತನ್ನ ಬಾಳ ಸಂಗಾತಿಯ ಆಯ್ಕೆಯಲ್ಲೂ ಸಂಪೂರ್ಣ ಸ್ವಾತಂತ್ರ್ಯ ಇದೆ. ಆದರೆ ಅದನ್ನು ಸ್ವೇಚ್ಛೆಯಾಗಿ ಬಳಸಿಕೊಂಡಲ್ಲಿ ಹೆಣ್ಣಿನ ಜೀವನವೇ ನಾಶವಾದೀತು.
ಹಾಗಾದ್ರೆ ಈಗ ನಿಜವಾದ ಮಹಿಳಾ ಸಬಲೀಕರಣ ಅರ್ಥಪೂರ್ಣವಾಗುವುದು ಹೇಗೆ ಮೇಡಮ್?
ಮಹಿಳೆಯರ ಪ್ರಯತ್ನದ ಮೂಲಕ ಪುರುಷರ ಇಚ್ಛಾಶಕ್ತಿಯು ಅಗತ್ಯವಾಗಿ ಸೇರಿಕೊಳ್ಳುವ ಮೂಲಕ. ಬಂಡವಾಳಶಾಹಿ, ಜಾಗತೀಕರಣ ಎಲ್ಲವೂ ಮಹಿಳಾ ಸಬಲೀಕರಣದ ಬಲಿಷ್ಠ ಶತ್ರುಗಳು. ಯೂಸ್ ಆ್ಯಂಡ್ ಥ್ರೋ ಸಂಸ್ಕೃತಿ ಹೆಣ್ಣಿಗೂ ಅನ್ವಯ ಆಗಿದೆ. ಆಕೆ ಭೋಗದ ಪರಿಕರ ಆಗಿರುವುದು ಇದೇ ನೆಲೆಯಲ್ಲಿ. ಆಕರ್ಷಕವಾದ ದಾಸ್ಯಕ್ಕಿಂತ ಸಂಕಷ್ಟದ ಸ್ವಾಭಿಮಾನದ ಅಸ್ತಿತ್ವದ ಮಹತ್ವ ಅರಿತಾಗ ಸಬಲೀಕರಣ ಸಾಧ್ಯ. ಮಹಿಳೆ ಭಯದಿಂದ ಮುಕ್ತಳಾಗಿ ಚಿಂತಿಸಲು ತೊಡಗಿದಾಗಲೂ ಅರ್ಥಪೂರ್ಣ ಸಬಲೀಕರಣ ಸಾಧ್ಯ. ಸರಳವಾಗಿ ಹೇಳುವುದಾದರೆ ಸಬಲೀಕರಣ ಎಂದರೆ ಅದು ತಳಮಟ್ಟದಿಂದ ಪ್ರಾರಂಭವಾಗಬೇಕು, ತಮ್ಮ ತಮ್ಮ ಮನೆಗಳಿಂದ ಪ್ರಾರಂಭವಾಗಬೇಕು.
ಹೌದು.
ಮಹಿಳಾ ಸಬಲತೆ ಎಂದು 100 ಮಂದಿಯ ಎದುರಿಗೆ ಧ್ವನಿ ಎತ್ತಿ ಮಾತನಾಡುವ ಮಹಿಳೆಗೆ ತನ್ನದೇ ಮನೆಯಲ್ಲಿ ಧ್ವನಿ ಇರದಂತಾಗಬಾರದು. ಇಂದಿನ ಪ್ರಗತಿಪರ ಸಮಾಜದಲ್ಲಿ ಪರಿಣಾಮಕಾರಿ ಸಬಲೀಕರಣಕ್ಕೆ ಎಲ್ಲರೂ ಮಾನಸಿಕವಾಗಿ ಸಿದ್ಧರಾದಾಗ ಇದು ಅರ್ಥಪೂರ್ಣ ಸಬಲೀಕರಣಕ್ಕೆ ಮುಕ್ತ ಹಾದಿಯಾಗಬಹುದು.
ಒಂದಷ್ಟು ಸಾಮಾಜಿಕ ಸೇವೆ ಮತ್ತೆ ಒಂದಷ್ಟು ರಂಗಗಳಲ್ಲಿ ತೊಡಗಿಸಿಕೊಂಡವರು, ಅದರ ಜೊತೆಗೆ ಬರವಣಿಗೆ, ಅದಲ್ಲದೆ ಮನೆಯಲ್ಲಿ ಹೂದೋಟದ ನಿರ್ವಹಣೆ ಇರಬಹುದು ಅಥವಾ ಹಳೆಯ ಪರಿಕರಗಳನ್ನು ಸಂಗ್ರಹಿಸುವಂಥದ್ದು, ಜೊತೆಗೆ ಒಂದು ಕವಯಿತ್ರಿಯಾಗಿ ಹೇಗೆ ಮೇಡಮ್ ಇದೆಲ್ಲವನ್ನ ಒಟ್ಟಿಗೆ ನಿರ್ವಹಿಸಿಕೊಂಡು ಬಂದಿದ್ದೀರಿ? ತುಂಬ ಕುತೂಹಲ ಆಗ್ತದೆ.
<laughs> ಅದು ಹೇಗೆ ಅಂತ ನನಗೆ ಹೇಳಲಿಕ್ಕೆ ಸಾಧ್ಯವಿಲ್ಲ. ಅಂದರೆ ಒಮ್ಮೊಮ್ಮೆ ಮನಸ್ಸಿಗೆ ಒಂದು ಮೂಡ್ ಅಂತ ಹೇಳ್ತೇವೆ, ಅದು ಬರಬೇಕು. ಆವಾಗ ಕವನವು ಯಾರಾದರೂ ನಾಳೆ ಒಂದು ಕವನ ವಾಚನ ಇದೆ, ಏನಾದರೂ ಬರೆದು ಕೊಡ್ತೀರಂತ ಕೇಳಿದರೆ ಅದು ಸಾಧ್ಯ ಇಲ್ಲ. ನನ್ನ ಹತ್ರ ಎಷ್ಟು ಹಣ ಕೊಟ್ಟರೂ ಸಾಧ್ಯವಿಲ್ಲ. ಅದು ಕವನ ಹುಟ್ಟುವಾಗಲೇ ಹುಟ್ಟುವುದು. ಅದು ಒಂದು ತಿಂಗಳಿನ ನಂತರ ಬರ್ಬೋದು, ಒಂದು ವರ್ಷದ ನಂತರ ಬರ್ಬೋದು. ನಾಳೆ ಯಾರೋ ಕೇಳಿದ್ದಾರೆ, ನಾಳೆ ನಾನು ಕವನ ವಾಚನದಲ್ಲಿ ಭಾಗವಹಿಸಬೇಕು, ಅದಕ್ಕಾಗಿ ಕವನ ಬರಿಬೇಕು ಅಂತ ಹೇಳಿದರೆ ಆಗುವುದಿಲ್ಲ. ಹಾಗೆ ಸಮಯದ ಹೊಂದಾಣಿಕೆ, ಆದಷ್ಟು ಸಮಯವನ್ನು ಹೊಂದಾಣಿಕೆ ಮಾಡಿಕೊಂಡು ಈ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಕೆಲವೊಮ್ಮೆ ಸಮಯ ಸಾಕಾಗುವುದಿಲ್ಲ.
ಹೌದು. ಮತ್ತೆ ಈ ಹಳೆ ವಸ್ತುಗಳ ಪರಿಕರಗಳ ಸಂಗ್ರಹ ಇದೆ ನಿಮ್ಮ ಹತ್ರ?
ಹೌದು.
ಯಾವುದೆಲ್ಲ ಇದೆ ಮೇಡಮ್?
ತುಂಬ ಹಳೆಯ, ಸಾಧಾರಣ ನೀವೇ ಒಮ್ಮೆ ಬಂದು ನೋಡಿ, ಅದು ವಸ್ತುಗಳ ಹೆಸರು ಹೇಳಿದರೆ ತುಂಬ ಉದ್ದ ಇದೆ. ಅಂದರೆ ಬಾಲ್ಯದಿಂದಲೂ ನನಗೆ ಹಳೆಯ ವಸ್ತುಗಳನ್ನು ಸಂಗ್ರಹಿಸುವ ಒಂದು, ಅಂದರೆ ಮುಂಚಿನ ಕಂಚು, ಹಿತ್ತಾಳೆ, ತಾಮ್ರದ ಪಾತ್ರೆಗಳೆಲ್ಲ ಹುಳಿ ಹಾಕಿ ತೊಳೆದ್ರೆ ಅದರಲ್ಲಿ ಬರುವ ಒಂದು ಹೊಳಪು ಅದು ಬೇರೆ.
ಹೊಳಪು ಹೌದು.
ಅದರಿಂದ ನನಗೆ ಅದರ ಬಗ್ಗೆ ಆಸಕ್ತಿ ಹುಟ್ಟಿದೆ. ಯಾವುದೇ ಒಂದು ಹಳೆ ಸಾಮಾನು ಸಿಗಲಿ, ಅದಕ್ಕೆ ಹುಳಿ ಹಚ್ಚಿ ತಿಕ್ಕಿ ಅದನ್ನೊಂದು ಬಂಗಾರದ ಬಣ್ಣಕ್ಕೆ ತರುವಂಥ ಪ್ರಯತ್ನ. ಅದೇ ದೊಡ್ಡದಾಗುವ ನಂತರ ನನಗೆ ಗಂಡನ ಮನೆಯಲ್ಲಿ ಕೆಲವು ಪರಿಕರಗಳು ಸಿಕ್ಕಿತ್ತು, ನಮ್ಮ ಮಾವನ ಮನೆಯಲ್ಲಿ, ನಮ್ಮ ಅಮ್ಮನ ಮನೆಯಲ್ಲಿ. ಮತ್ತು ನನ್ನ ಆಸಕ್ತಿ ನೋಡಿ ಕೆಲವರು ಅವರಾಗೆ ತಂದು ಕೊಟ್ಟರು. ಹಾಗೆ ಸ್ವಲ್ಪ ಸಣ್ಣ ಮಟ್ಟಿಗೆ ಮನೆಯಲ್ಲಿ ಸಂಗ್ರಹ ಮಾಡಿ ಇಟ್ಟಿದ್ದೇನೆ.
<laughs> ಒಳ್ಳೆಯದು ಮೇಡಮ್. ಇಷ್ಟು ಹೊತ್ತು ಮಹಿಳಾ ಸಬಲೀಕರಣದ ಸಾಧ್ಯತೆಗಳ ಬಗ್ಗೆ ತುಂಬ ವಿಚಾರಗಳನ್ನು ನಮ್ಮ ಜೊತೆ ಹಂಚಿಕೊಂಡ್ರಿ. ಧನ್ಯವಾದಗಳು ಮೇಡಮ್.
ನಮಸ್ತೆ.